2.5-3 ಲೀಟ್ರ್ ಹಾಲು ಒಳ. ಸ್ನೇಹಿತರೆ, ಎಮ್ಮೆ ಪೇಟೆ ರಾಣೆಬೆನ್ನೂರು ಹಾವೇರಿ ಹೆಂಗೆ ನಡೀತಾ ಇದೆ ನೋಡಿ, ಜೋರು ವ್ಯಾಪಾರ ಇದೆ. ಬೆಳಿಗ್ಗೆನೆ ವ್ಯಾಪಾರದ ಒಂದು ಮಾಹಿತಿ ನಿಮಗೆ ನಾನು ಕೊಡ್ತಾ ಇದ್ದೆ. ಎಮ್ಮೆಗಳು ಏನಿದೆ ಇವತ್ತಿನ ರೇಟು ಎಂತು ಅಂತೇಳಿ. ಭಾರಿ ಜೋರಿದೆ ಮಾರ್ಕೆಟ್ ಇವತ್ತು. ಮಳೆ ಗಿಳೆ ಲೆಕ್ಕಿಸದೆ ಎಮ್ಮೆ ಖರೀದಿಗೆ ಬಂದಿರತಕ್ಕಂಥ ಪಕ್ಕದ ಜಿಲ್ಲೆಯವರೇ ಅತಿ ಹೆಚ್ಚು ಕಾಣ ಸಿಗ್ತಾ ಇದ್ದಾರೆ. ಅದು ಒಂದು ಖುಷಿ ವಿಚಾರನೇ ಎಮ್ಮೆ ಖರೀದಿಗೆ ಬಂದಿರತಕ್ಕಂಥದ್ದು. ಭಾನುವಾರದ ಸಂತೆ ನೋಡ್ತಾ ಇದ್ದೀನಿ, ಮುಂಜಾನೆ ಆರಂಭ ಆಗಿದೆ. ಬನ್ನಿ, ಅಪ್ಡೇಟ್ ಮಾಡ್ತಾ ಇದ್ದೀನಿ, ಮಾಹಿತಿ ಕೇಳುವ.
ಸರಿ ಅದು ಸರಿ ಅಂದರು. ಸರಿ ಮರ್ಯ ಹಂಗ ಜಕ್ಕೊಂಡು ಹೋಗ್ತಿಲ್ಲ.
60,000 ಹೇಳ್ತಾ ಇದ್ರಿ.
ಹ್ಞೂ ರೀ.
ಹಾಲಲ್ಲಿದೆ ಕರು ಯಾವುದು?
ಹಾಂ ಹಾಂ, ಹೆಣ್ಣುಗರ.
ಹೆಣ್ಗರು.
ಹ್ಞೂ,
ಶವಾಶ್. ಎಷ್ಟನೇ ಸೂಲಿಂದ ಇದು?
ಎರಡನೇ ಕರ.
ಎರಡನೇ ಕರ, ಹೆಣ್ಗರ. ಹಾಂ, ಹಲ್ಲು ಆರಲ್ಲು.
ಆರಲ್ಲ ಐತೆ.
ಕಡೆಯದಾಗ ಏನು ವ್ಯಾಪಾರ ನೀವು ಏನು ಹೇಳಕತ್ತೀರಿ?
60,000 ಹೇಳಕತ್ತೇವ್ರಿ.
60,000.
ಹ್ಞೂ, ಮೂರು ಮುಂಜಾನೆ 3 ಐತಿ, ಸಾಯಂಕಾಲ 2.5 ಐತಿ.
ಹಾಲು ಒಂದು 3, 3.5. ಓ ಕರೆಕ್ಟ್, ಓಕೆ. ಅಲ್ಲಿ ಕೆಲವ್ರು 4 4 5 5 ಅಂದ್ಬಿಡೋದು, ಕರೆಕ್ಟಾಗಿ ಹೇಳ್ಬಿಟ್ಟು ಅತ್ಲಾಗೆ.
ಹ್ಞೂ
ನಂಬರ್ ಏನಾದ್ರು ಸಿಗುತ್ತಾ?
ಹ್ಞೂ ರೀ.
ಹೇಳ್ರಿ.
63 66 36 54 52.
63 66 36 54 52. ಯಾವ ಊರು ಬರುತ್ತೆ?
ಇದು ಹೆಡಿಯಲ್ಲ.
ಇಡೀ ಹಾಲ ಚೆನ್ನಾಗಿ.
ಹಂಗೇನು ಮಾಡೋಣ್ರಿ?
ಏ ಇಲ್ಲ, ಹಂಗ ಆದ್ರೆ ನಾ ಇಷ್ಟ ಮಟ್ಟ ಏನು ಇರ್ತದ? ನಾನು ಬಾಯಿ ಬಿಟ್ಟು ನೀನು ಹೇಳಿದ್ರೆ ನೀ ತಿಳ್ಕೊಳಲ್ಲ ಅಂದ್ರೆ ಏನು ಮಾಡಲಿ?
ಸೌಕರ್ಯ ಎಷ್ಟನೇ ಸೂಲಿಂದ ಇದು?
ಮೂರನೇ ಸುಲಿನ.
ಮೂರನೇ ಸೂಲು. ಹಲ್ಲೇನು ಮಾಡೈತಿ?
ಅಲ್ಲೂ ನಮಗೆ ಗೊತ್ತಾಗಲ್ರಿ, ಮನೆಯವ್ರ.
ನಾಲ್ಕಲ್ಲು. ನಾಲ್ಕಲ್ಲು. ಸರಿ. ಅಲ್ಲ, ಹಾಲು ಎಷ್ಟು ಕೊಡ್ತಾ ಇದೆ ಏನು?
4ರಿಂದ 5 ಲೀಟರ್.
5 ಲೀಟ್ರು 4 ಲೀಟ್ರ್ ಒಳಗೆ. ಓಕೆ, ಒನ್ ಡೇಗೆ ಅಷ್ಟು ಸಿಗೋದು ಎಮ್ಮೆಗಳಿಂದ ಎಕ್ಸ್ಪೆಕ್ಟೇಷನ್ ಮಾಡ್ಬೋದು. ರೇಟು
ರೇಟು 70,000.
70,000. ಸೌಕರ್ಯ ಇಲ್ಲೇ ಇದ್ದಾರೆ ಅನ್ಸುತ್ತೆ ಸರ್. ಕಡೆ ವ್ಯಾಪಾರ ಏನಿದೆ ಸರ್?
ಇದು 61 62 ಬಂದ್ರೆ ಕೊಡೋದ್ರಿ.
61 62 ಬಂದರೆ. ನಂಬರ್ ಸಿಗುತ್ತೆ ರೀ ಸೌಕರ್ಯ?
ಫೋನ್ ನಂಬರ್ 7406 23 61 71.
ಹಾಂ, 7406 23 61 71 ಆಗ್ಬೋದು. ನಮ್ಮ ಎಮ್ಮೆ ಪೇಟೆಯಲ್ಲಿ ಇದ್ದೀವಿ ನಾವು. ನೀವು ನೋಡ್ತಾ ಇದ್ದೀರಿ. ಕರು ಹಾಕೈತ್ರಾ? ಹಾಂ ಹಾಂ, ಇಲ್ಲ ಐತಲ್ರಿ.
ಅಂದ್ರೆ ಅವನ ಹಾಸ್ತಾನಂತ.
ಹೆಣ್ಗರುನಾ? ಹೆಣ್ಣು ಕೋಣ ಕೋಣ ಸೌಕರ್. ಹೌದು, ಕೋಣ ಕೋಣ ಸೌಕರ. ಯಾವ ಜಾತಿ ಬರುತ್ತೆ?
ಇದು ಸುಲ್ಟಿ.
ಸುಲ್ಟಿ ಅಲ್ಲ?
ಹಾಲು ಒಂದು 5 ಲೀಟ್ರ್ 6 ಲೀಟ್ರ್ ಬರ್ತದೆ.
ಹೌದ್ರಾ? ಹಲ್ಲು ಏನು ಮಾಡಿತ್ತಿದೆ?
ಅಲ್ಲಿ ಆರಲ್ಲಾಗೈತೆ.
ಆರು ಹಲ್ಲು. ಸೂಲು ಏನಿರೋದು ಇದು?
ಎರಡನೇ ಸೂಲು.
ಎರಡನೇ ಸೂಲು. ಒಳ್ಳೆ ಶೈನ್ ಐತೆ ನೋಡ್ರಿ. ಹ್ಞೂ ಹ್ಞೂ ಏನು ಹೇಳಿರಿ?
ಎಷ್ಟಪ್ಪ? 1.20, 1.20 ಆಯ್ತು.
1.20 ಹೇಳ್ತಿದ್ದಾರೆ ಯಜಮಾನ್ರು. ಯಜಮಾನ್ರ ಕಡೆ ವ್ಯಾಪಾರ ಹೆಂಗೆ?
1.20.
1.20. 1.20 ಹೇಳಿದ್ದಾರೆ ಯಜಮಾನ್ರು. ಕಡೆದಾಗ ಬಂದರೆ ಏನು ಬಿಟ್ಟು ಬರ್ಬೋದು ನೀವು?
ಒಂದ್ರ ಮ್ಯಾಲೆ ಬರ್ಬೇಕು.
ಒಂದ್ರ ಮೇಲೆ. ನಂಬರ್ ಸಿಗುತ್ತಾ ಯಜಮಾನ್ರೆ?
ನೀವು ಹೇಳ್ತಂತಾರೆ.
ಹೇಳಿ ನಂಬರ್ ಹೇಳಿ.
94 81 82 43 86.
94 81 82 43 86. ಯಾವ ಊರು ಬರುತ್ತೆ ಯಜಮಾನ್ರು ನಿಮ್ಗೆ?
ನಮ್ಮ ಇದೇ ಊರ ಸಿಸಿ ಸಿದ್ದಪ್ಪದಾಗಿರ್ತದೆ.
ಹ್ಞೂ, ಒಳ್ಳೇದಾಗಲಿ ಅಣ್ಣ. ಸ್ವಲ್ಪ ಜನ. ಯಾವ ಜಾತಿ ಬರುತ್ತೆ ಸೊಕ್ಕರ್ ಇದು?
ಜಾಟಿ ಯಾವಪ್ಪ ನಮಗೆ ಗೊತ್ತಾಗಲ್ಲ.
ಗೊತ್ತಿಲ್ಲ. ಓಕೆ, ಎಷ್ಟನೇ ಸೂಲಿಂದ ಇದು?
ಮೂರನೇ ಸೂಲ.
ಭಾರಿ ಅಗಲ ಪಂಚ ಭಾರಿ ಅಗಲ ಐತಿ. ಮೂರನೇ ಸೂಲು. ಹಲ್ಲೇನಿರ್ಬೋದು? ಹಲ್ಲು
ಅಲ್ಲ.
ಸ್ನೇಹಿತರ, 6 ಹಲ್ಲಿಂದ ಎಮ್ಮೆ. ಹ್ಞೂ ಹ್ಞೂ ರೇಟ್ ಏನು ಹೇಳಕತ್ತಿದ್ರಿ?
25.
75. ಹ್ಞೂ, ಕಡೆಯದಾಗ ಬಂದರೆ ಕಡೆ ವ್ಯಾಪಾರ 58 68.
68 68.
ಓಕೆ, ನಂಬರ್ ಯಾರು ಕೊಡ್ತೀರಪ್ಪ?
84 84 31 89 87 73.
ಎಷ್ಟು? 84 31 89 87 73. ಯಾವೂರಪ್ಪ?
ಯೋಚನೆ.
ಸೊಕ್ಕರ್ ನಿಮ್ದ? ಬರ್ರಿ, thank you. ಎಷ್ಟನೇ ಸೂಲಿಂದ ಎಮ್ಮೆ? ಯಾವ ಜಾತಿ?
ಇದು ಮುರಾ.
ಮುರ್ರಾ ಕ್ರಾಸ್. ಎಷ್ಟನೇ ಸೂಲಿಂದ?
ಎರಡನೇ ಕರು.
ಎರಡನೇ ಕರು. ಹಲ್ಲು?
ಅಲ್ಲಿ ನಾಲ್ಕಲ್ಲು.
ನಾಲ್ಕಲ್ಲು. ರೇಟ್ ಕೇಳ್ತಾ ಇದಾರೆ ಅವರು.
ರೇಟ್ 45.
45.
55,000 ಹೇಳಿದ್ದಾರೆ ಆಕಳದು. ಸೌಕರ್ಯ ನಂಬರ್ ಸಿಗುತ್ತಾ? ಫೋನ್ ಇಲ್ಲ, ಇದೆ ನೋಡ್ರಿ ಪ್ರಾಬ್ಲಮ್, ಫೋನ್ ಇಲ್ಲ. ತುಂಬ ಉದ್ದ ಲೆಂತ್ ಬ್ರೀಡ್ ಇದು.
ಅದನ್ನು ಹೊತ್ತು ಬೇಡ, ಇದು ಒಳಗೆ ಹೊತ್ತು.
ಚಿನ್ನ ಇದು
ಇದು ಮೊಣಕಣ ಎರಡನೇ
ಮಣಕ, ಎರಡಲ್ಲಿ ಮಣಕ, ಎರಡನೇ ಸೂಲು. ಹಾಲಿಂದ ಹೆಂಗಿದೆ ಭರವಸೆ? ಹಾಲಿನ ಭರವಸೆ ಹೆಂಗಿದೆ? 3 4 ಒಳಗೆ 4 ಲೀಟ್ರ್. ಸರ್
90,000 ಹೇಳಿದಳ.
90 ಕಡಿಮೆ ಬಂದರೆ ಅಷ್ಟೇ, 80 85. ಏ ಹೇಳ್ರಿ ಫೋನ್ ನಂಬರ್, ಹೇಳ್ರಿ ಹೇಳ್ರಿ ಫೋನ್ ನಂಬರ್ ಹೇಳ್ರಿ.
819775
8197751654. ಎಲ್ಲ ಎಮ್ಮೆಗಳು ನಿಮ್ಮವ ಹೆಂಗೆ ಇದೆ? ಓಕೆ, ಎಮ್ಮೆಗಳು ಬೇಕಂದ್ರೆ ಕಾಂಟ್ಯಾಕ್ಟ್ ಮಾಡ್ತಾರೆ. ಬಡವ್ರಿಗೆ ಹೆಲ್ಪ್ ಮಾಡ್ರಪ್ಪ, ಜಾಸ್ತಿ ಹೇಳ್ಬೇಡ್ರಿ. ನಾನು ಅದೇ ರಿಕ್ವೆಸ್ಟ್ ಮಾಡ್ಕೊಳ್ಳೋದು, ರೇಟ್ ಏನಿದೆ ಅದನ್ನು ಬೆಲೆ ಕೊಡಿ, ತೀರಾ ಅತಿ ಹಾಕ್ಬೇಡ್ರಿ. ಎಮ್ಮೆ ಮಾರ್ಕೆಟಲ್ಲಿ ಸಾಮಾನ್ಯ ಅದು ಬೆಲೆ ತುಂಬಾ ರೇಟ್ ಇರುತ್ತೆ. ಯಾವ್ದು ಬರ್ತಿದೆ ಜಾತಿ ಇದು? ಸ್ವಲ್ಪ ಸೊಲ್ಟಿ ಕ್ರಾಸು, ಸೊಲ್ಟಿ ಕ್ರಾಸ್ ಅಲ್ಲಣ್ಣ?
ಜಾತಿ ಚೊಲ್ಟಿ ಚೊಲ್ಟಿ ಅಂತಾರ್ರಿ. ಹಾ,
ಹ್ಞೂ ಹ್ಞೂ.
ಗುಜರಾತ್ ತಳಿ.
ಗುಜರಾತ್ ತಳಿನಾ ಇದು? ಕ್ರಾಸ್ ಬರುತ್ತಲ್ಲ? ಹ್ಞೂ ಹ್ಞೂ. ಸೊಲ್ಟಿ ಕ್ರಾಸ್. ಎಷ್ಟನೇ ಸೂಲಿಂದ ಇರ್ಬೋದು ಸರ್ ಇದು?
ಇದು ನಾಲ್ಕನೇ ಸೂಲ್ ಸರ್, 4ರಿಂದ 5ನೇ ಸೂಲ್ ರೀ.
4ರಿಂದ 5ನೇ ಸೂಲು. ಹಾಂ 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 ಹಾಂ
ಏ ವಿಡಿಯೋ ಮಾಡ್ಕೊಂಕತ್ತಾರಪ್ಪ TV9.
ಹಾಂ ಹಾಂ. ರೇಟ್ ವಿಚಾರದಾಗ ಹೆಂಗಿದ್ದೀರಿ?
ರೇಟ ಈಗ ಮುಗ್ದತ್ರ ಎಲ್ಲ ಕೊಟ್ಟಾರೆ.
ಹಾಂ, ಆಗಿದೆ ಅಲ್ಲ, ವ್ಯಾಪಾರ ಆಗಿದೆ. 40 ಪ್ಲಸ್ಸಿಗೆ ಆಗಿದೆ ಅಂದ್ರೆ 40 ಆಗಿರೋದು. ಓಕೆ, ಈ ಥರ ಎಮ್ಮೆಗಳೇನೋ ಸಿಗ್ತಾವಂದ್ರೆ ಫೋನ್ ನಂಬರ್ ಕೊಡ್ತೀರಾ? ಫೋನ್ ನಂಬರ್ ಏನಾದರೂ ಹೇಳಿ ಸರ್, ಹೇಳಿ ನಂಬರ್ ಹೇಳಿ. 9741684275. Okay, thank you sir. Thank you sir. Ranebennur Haveri ಹೆಂಗೆ ನಡೀತಾ ಇದೆ ನೋಡಿ, ಜೋರು ವ್ಯಾಪಾರ ಇದೆ ಬೆಳಿಗ್ಗೆ.
ಯಜಮಾನ್ರೆ, ಯಾವ ಜಾತಿ ಎಮ್ಮೆ ಇದು?
ಇದು ಮೌಳಿಕೊಳ,
ಹಾಂ ಹಾಂ ಹಾಂ, ರಿಂಗ್ ಜವಾರಿ ಆ ಕಡೆದು ಗೊತ್ತಾಯ್ತು.
ಅದು ಜವಾರಿ.
ಎಷ್ಟನೇ ಸೂಲಿಂದ ಇದು? ಸೂಲ್ ಎಷ್ಟನೇ ಇದು?
ಏನು ಚಸ್ತ್ರ ಅಂತಪ್ಪ,
ಹೌದಾ? ಹಲ್ಲು ಎಲ್ಲ ಮಾಹಿತಿ ಏನಾದರೂ? ರೇಟ್ ಏನು ಹೇಳಕತ್ತಿ ಅಜ್ಜ?
ಅವ್ರು ಏನು ಹೇಳ್ತಾರ ಅಲ್ಲಿ ಹೋಗ್ಯ ತಡಿಯಪ್ಪ.
ಹೌದಾ? ಅಜ್ಜ ರೇಟ್ ಹೇಳಕ್ ರೆಡಿ ಇಲ್ಲ ಬಿಡ್ರಿ, ಹೋಗ್ಲಿ. ಅಣ್ಣ ಒಂದು ನಿಮಿಷ, ತಡಿ, ಏನಾಗಲ್ಲ. ಏ ತಡಿ ತಡಿ, ವಿಡಿಯೋ ನಿರಾಕರಣೆ. ಜಾತಿ ಬರ್ತಿದ್ದು
ಜವಾರಿ.
ಜವಾರಿ. ಹಾಂ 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 ಸ್ನೇಹಿತರೆ, ಜವಾರಿ. ಎಷ್ಟನೇ ಹಲ್ಲಿಂದ ಅಣ್ಣ ಇದು?
ಇದು ಮೂರನೇ ಸೂಲು.
ಮೂರನೇ ಸೂಲು. ಕಡೆ ಅಲ್ಲ?
ಹ್ಞೂ
ಹಾಂ ಹಾಂ, ಜವಾರಿ ಎಮ್ಮೆ ಮೂರನೇ ಸೂಲು, ಕಡೆ ಅಲ್ಲ. ಹಾಲಿಂದ ಏನಿದೆ ಭರೋಸೆ?
ಹ್ಞೂ ರೀ.
ಭರೋಸೆ ಹಾಲು ಒಂದು 2.5 3.
3 3 4 ಲೀಟ್ರ್.
ಓಕೆ, ಒಂದು ಸರಿಗೆ ರೇಟ್ 1.10 ಆಗಿದೆ. ಕಡಿಮೆ ಏನಾದರೂ ಬಂದರೆ ಹೇಳ್ತೀರಾ?
1.5.
1.5 ಲಾಸ್ಟ್. ನಂಬರ್ ಸಿಗುತ್ತಾ? ಫೋನ್ ನಂಬರ್ ಏನಾದರೂ ಹೇಳ್ರಿ ಸರ್.
ಹ್ಞೂ ರೀ. 95 35 08 74 31 1.
95 35 08 74 31. Okay okay. ಅಲ್ಲಿ ನೀನು ನಿಂತ್ಕೊಳ್ಳಲ್ಲ, ಮುಖ ತೋರಿಸ್ಬೇಕಪ್ಪ ನೀವು ಹುಡುಗರು ಯುವಕರು.
ಇದಣ್ಣ
ಸ್ನೇಹಿತರೆ, ಎರಡು ಎಮ್ಮೆ ಏನಿದೆ
ಎಮ್ಮೆ ಚೆನ್ನಾಗಿದಾವನಪ್ಪ.
ಹೋಗೋಣ, ಪರವಾಗಿಲ್ಲ. ಜೋಡಿ ಎಮ್ಮೆಗಳು ಏನು ರೇಟ್ ಇದೆ ಚೆನ್ನಾ. ಇದು ಯಾವ್ದು ಬರುತ್ತೆ ಜಾತಿ ಇದು?
ಇದು ಜವಾರಿ ಜೊತೆ.
ಜವಾರಿ ಬರುತ್ತೆ. ಎಷ್ಟನೇ ಸೂಲಿಂದಪ್ಪ?
ಇದು ಎರಡನೇ.
ಎರಡನೇ ಸೂಲಿಂದ. ಜವಾರಿ ಎಮ್ಮೆ ಎರಡನೇ ಸೂಲಿಂದ ಅಂತ ಹೇಳ್ತಿದ್ದಾನೆ ನಮ್ಮ ಅರಬ್ಗಟ್ಟಿ ಹುಡುಗ, ಹೊನ್ನಾಳಿ ತಾಲೂಕು. ಎಮ್ಮೆ ತಂದಿದ್ದಾನೆ. ಇಲ್ಲೊಂದಿದೆ. ಇದು 60,000ಕ್ಕೆ ಆಗಿತ್ತ ಇದು? ಓಕೆ,
ಇದು 40, ಇದು 48, ಅದು 60,000.
48 ಇದು. ಇಲ್ಲಿ ನಿಂತಿದೆಯಲ್ಲ, ಇದು 60,000ಕ್ಕೆ ಆಗಿದೆ ಅಂತೆ. ನೋಡ್ತಾ ಇದ್ರಿ ನೀವು, ಹೆವಿ ಇದೆ ಬ್ರೀಡು, ಚಲ್ಟಿ ಕ್ರಾಸು.
ಎಷ್ಟನೇ ಹಲ್ಲಪ್ಪ ಇದು? ಕಡೆ ಹಲ್ಲು, ಕಡೆ ಹಲ್ಲು ಬ್ರೀಡು ನೀವು ನೋಡ್ತಾ ಇದ್ರಲ್ಲ, ಇದು 60 ಆಗಿದೆ. ಓಕೆ, ನಂಬರು ಕೊಡಪ್ಪ ಬಂಗಾರ ನಿಂದು ಏನಾರು ಇದ್ದರೆ.
ನೋಡ್ಕೊಂಡು.
ಎಮ್ಮೆ ಬೇಕು ಅಂತ ಹೇಳಿದ್ರೆ ಹಣ ಇದು ಮಾಡ್ತಾರೆ. ಹೇಳಿ ನಂಬರ್ ಹೇಳಿ.
63 63 12 45 83.
63 63 12 45 83. ಅರಬ್ಗಟ್ಟೆಲ್ಲ. ಏನು ಹೆಸರು? ನಮ್ಮ ಭರತ್ ಹತ್ರ ಎಮ್ಮೆಗಳು ಸಿಗ್ತವೆ. ಹೊನ್ನಾಳಿ ಏನಾರು ಇದ್ರೆ ನೀವು. ಎರಡನೇ ಸೂಲ ಇದು? ಹಾಂ ಹಾಂ ಹಾಂ.
ಇದು 15 ದಿವಸ.
ಇನ್ನು 15 ದಿವಸ ಕಾಯಬೇಕು, 15 ಡೇಸ್. ಹಾಂ ಹಾಂ ಹಾಂ.
ಚತುರಾನ ಮೂರು ಹಿಂಡೈತ್ರಿ.
ಚೊಚ್ಚಲನೇ 3 ಹಿಂಡೆ ಐತಿ.
ಹಾಂ ರೀ.
ಹಲ್ಲು ಏನು ಮಾಡೈತಪ್ಪ ಇದು?
ಬಾಯಿ ಹೊಡಿತು.
ಬಾಯಿಗೂಡೈತಿ. ಓಕೆ, ರೇಟ್ ಏನು ಹೇಳ್ತಾರೆ ನಿಮ್ಮ ಫಾದರು?
ಇದಕ್ಕೆ 58 ಹೇಳಾನಿ.
58? ಕಡೆದಾಗ ಬಂದರೆ 50.
50 ಬಂದು 99 80 98 07 15.
ನಂಬರು 99 80 98 07 15.
ನಮ್ದು ಫಾರ್ಮ್ ಹೌಸ್ ಐತ್ರಿ.
ಹಾಂ ಹಾಂ, Okay boss, okay boss.
ಯಾರಿಗೆ ಏನ್ ಬೇಕಂದ್ರ ಬಂದು ಒಯ್ರಿ.
ಹ್ಞೂ ಸ್ನೇಹಿತರೆ, ಎಮ್ಮೆ ಇದೆ ಅಲ್ಲ, ಇದು ಹೆವಿ ಇದೆ ನೋಡ್ರಿ ಇದು.
ಇದು ಇನ್ನು 15 ದಿವಸ ಐತ್ರಿ ಟೈಮ್.
ಹಾಂ, 15 ದಿವಸ ಮುಂದಕ್ಕೆ ತಗೊಳಪ್ಪ ಹಂಗೆ.
ಇದು ಇನ್ನು 15 ದಿವಸ ಐತ್ರಿ.
15 ಡೇಸ್ ಇದೆ.
5 ಲೀಟರ್ ಹಾಲು ಖಾತ್ರಿ ರೀ.
5 ಲೀಟ್ರ್ ಖಾತ್ರಿ.
ಖಾತ್ರಿ ರೀ.
ಹಾಂ ಹಾಂ ಹಾಂ,
ಮೈಗೆ ಎಲ್ಲ ಖಾತ್ರಿ ರೀ.
ಓಕೆ,
ಮೈ ಬಂದ್ರ ಖಾತ್ರಿ ರೀ. 5 ಲೀಟರ್ ಹಾಲು ಖಾತ್ರಿ.
ಖಾತ್ರಿ ಹೇಳ್ತಾನೆ ಹುಡುಗ. ಅವರಪ್ಪ ಅವರು ಎಲ್ಲ ಇದ್ದಾರೆ. ಯಾವ್ದು ಬರುತ್ತೆ ಜಾತಿ ಇದು?
ಇದು ಕ್ರಾಸ್ ರೀ.
ಕ್ರಾಸ್, ಸೊಲ್ಟಿ ಕ್ರಾಸಾ? ಹ್ಞೂ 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 ಓಕೆಪ್ಪ.
ಎರಡನೇ ಸುಲ್ರಿ ಇದು.
ಎರಡನೇ ಸಲ ಫೈನಲ್ ಏನಾಗ್ಬೋದಪ್ಪ ರೇಟು?
ಇದಕ್ಕೊಂದು 15 ಹಣ ಅಂತವ್ರಿ.
1.15 ಫೈನಲ್ಲಪ್ಪ.
95 ಬಂದು
95 ಬಂದರೆ ಕೊಡ್ತೀರಿ. ನಂಬರ್ ಅದೇ?
ಅದ ರೀ.
ಹ್ಞೂ
9980980715.
ಓಕೆ ಬಂಗಾರ.
ಇದು 15 ದಿವಸ.
ಹಾಂ, ಅಲ್ಲಿ ಅಣ್ಣ ನಮಸ್ಕಾರ ಅಣ್ಣ.
ಒಂದು ಟೈಮಿಗೆ 8-9 ಲೀಟ್ರ್ ಹಾಲು ಐತಣ್ಣ.
8-9.
8-9 ಐತೆ.
ಶಬಾಷ್. ಎಷ್ಟನೇ ಸೂಲಿಂದ ಇದು?
ಇದು ಎರಡನೇ ಸುಲಿಂದ ಅಣ್ಣ, ಆರಲ್ಲ ಐತೆ.
ಆರಲ್ಲು. ಹೆವಿ ಐತಿ. ಯಾವ ಜಾತಿ ಬರ್ತಿದ್ದು?
ಅಣ್ಣ ಇದು ಮುರಾ ತಳಿ ಬರ್ತಣ್ಣ.
ಮುರ್ರಾ ಕ್ರಾಸ್ ಐತಲ್ಲ. ರೇಟ್ ಏನಾಗಿತ್ತು ಇದು?
ರೇಟ್ ಅಣ್ಣ 1.30 ಐತಿ.
1.30. ಫೈನಲ್ ಬಂದರೆ
1.20 ಬಂದ್ರೆ
ಕೊಡ್ತೀರಾ? ಓಕೆ.
76 19
76 76 19 65 25 90.
65 25.
ಓಕೆ. ಯಾವ ಊರು ಬರುತ್ತೆ ಸರ್ ನಿಮ್ಮದು?
ನಮ್ಮದು ಇದು ಹೊನ್ನಳ್ಳಿ ಹತ್ರ ಹೊಳೆನೂರು.
ಹಾಂ ಹಾಂ ಸರ, ಎಮ್ಮೆ ಯಾವ್ದು ಬರ್ತೈತೆ ರೀ ಇದು? ಮುರಾ. ನಿಮ್ಮ ಹತ್ರ ಈ ಥರ ಬ್ರೀಡ್ಗಳು ಸಿಗುತ್ತಾ? ಓಕೆ. ಯಾವ ಯಾವ ಊರು? ಹಾವೇರಿ. ನಿಮ್ಮ ಹೆಸರು ಸರ್? ಸದಾನಂದ. ಓಕೆ. ಎಷ್ಟನೇ ಬ್ರೀಡ್ಗಳು ಅಂದರೆ ಲ್ಯಾಕ್ಟೇಷನಲ್ಲಿ ಎಮ್ಮೆಗಳು ನಿಮ್ಮ ಹತ್ರ ಸಿಗ್ತಾವ ಅಂತ ಕೇಳಿ.
ಒಂದನೇ ಸೂಲ, ಎರಡನೇ ಸೂಲ.
ಹೆಂಗೆ ಸಿಗ್ತಾವ ಒಟ್ಟು? ಯಾವಾಗಲೂ ಇರುತ್ತಾ? ನಂಬರ್ ಸಿಗುತ್ತಾ? ಫೋನ್ ನಂಬರು ಹೇಳಿ.
733.
7337674870. ಇದು ಸೋಲ್ಡ್ ಔಟ್ ಆಗಿತ್ತಾ?
ತೊಗೊಂಡು ನೋಡ.
ತೊಗೊಂಡ್ರಾ? ಓಹೋ. ಎಷ್ಟನೇ ಸೋಲ್ ಸರ್ ಇದು?
ಇದು ಚೊಚ್ಚಲಣ್ಣ.
ಚೊಚ್ಚಲ ಈಗಲೇ ಹಿಂಗೈತಲ್ಲ. ಹಲ್ಲೇನಾಗಿತ್ತು ರೀ ಇದು? ಎರಡಲ್ಲ. ರೇಟ್ ಬಂದಾಗ ಫೈನಲ್ ಹೆಂಗಿದೆ? ಓ ಓ ಓ ಬಿಚ್ಕೊಂಡು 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 ಸರ್. ಸ್ನೇಹಿತರೆ, ಇದು ಕೂಡ ಸೋಲ್ಡ್ ಔಟ್ ಆಗಿ ಕಟ್ಟಿರ್ತಕ್ಕಂಥ ಬ್ರೀಡ್ ಇದು, ರಿಂಗಿ.
ಎಲ್ಲೆಲ್ಲೇ ಇರೋದು.
ಹೌದು. ಎಷ್ಟಕ್ಕಾಗಿದೆ ಅಂತಣ್ಣ?
ಆಗಿಲ್ಲ ಇನ್ನು, ವಾಪಸ್ ಹೋಗಿ ವಾಪಸ್ ಹೋಗಿ.
ಆಗಿಲ್ಲ, ವಾಪಸ್ ಹೋಕೈತಿ, ಆಗಿಲ್ಲ.
ಹಾಂ,
ಹೌದೌದು. ಸ್ನೇಹಿತರೆ, ಇಲ್ಲೊಂದು ಎಮ್ಮೆ ಇದೆ, ಸೊಲ್ಟಿ ಕ್ರಾಸ್ ಅಂತಾರೆ.
ನೋಡ್ರಿ, ನಮ್ಮ ಶಬ್ಬೀರ್ ಬಾಯ್ ಎಮ್ಮೆ ಇದು.
ಶಬ್ಬೀರ್ ಭಾಯ್.
ಶಬ್ಬೀರ್ ಬಾಯ್ ಎಮ್ಮೆ ಅದು.
ಹಾಂ,
ಎಮ್ಮೆ ಭಾಳ ನುಕ್ಸಾನ್ ಮಾಡ್ಕೊಂಡ ಅದ್ರಾಗೆ.
ಹೌದಾ?
ಹೆಚ್ಚು ಕಮ್ಮಿ 1,30,000 ರೂಪಾಯಿ ಎಮ್ಮೆ ಅದು.
ಮತ್ತೆ ಅಣ್ಣ ಆರಾಮ? ಸ್ನೇಹಿತರೆ, ಬೆಲೆ ಹಾಂ ಹಾಂ ಇರ್ಬೋದು ಅಣ್ಣ ಇದು.
ಎರಡನೇ ಸೂಲಿಂದ.
ಎರಡನೇ ಸೋಲು ಒಂದು 55, 2.5-3 ಲೀಟ್ರ್ ಹಾಲು ಒಳಗೆ.
ಹ್ಞೂ ಹಾಂ,
ಓಕೆ. ನಂಬರ್ ಏನಾರು ಸಿಗ್ತಾವ? ಫೋನ್ ನಂಬರ್ ಈಗ ನಿಮ್ಮ ಏನಾರು ಎಮ್ಮೆಗಳು ಬೇಕು ಅಂದರೆ ಕಾಂಟ್ಯಾಕ್ಟ್ ಮಾಡ್ತಾರೆ.
ಯಾರ್ದು? ಹಾಂ, ಸಿಗ್ತದೆ.
ಹೇಳಿ ನಂಬರ್, ಹೇಳಿ
ಸರಿ,
ಹೇಳಿ ನಂಬರ್ ಹೇಳಿ, ನೋಡ್ಕೊಂಡು ಹೇಳಿ.
99 80 00 29
99 80 00 29
18.
18. Okay, ಯಾವ ಬರ್ತಣ್ಣ?
Mayakonda.
Mayakonda, Davanagere ರೀ.
ಹಾಂ, ದಾವಣಗೆರೆ ಮಾಯಕೊಂಡ.
ಹ್ಞೂ ಹಾಂ ನಕ್ಕೋ. ಇವೆಲ್ಲ ಎಮ್ಮೆ ಸೋಲ್ಡ್ ಔಟ್ ಆಗಿರ್ತಕ್ಕಂಥವು ಬೇರೆ ಬೇರೆ ಡಿಸ್ಟಿಕ್ ನೋಡ್ತಾ ಇದ್ರಲ್ಲ, ಇವೆಲ್ಲವೂ ಕೂಡ ಸೋಲ್ಡ್ ಔಟ್ ಆಗಿ ಹೋಗುವಂಥ ಬ್ರೀಡ್ಗಳನ್ನು ಕಟ್ಟಿದ್ದಾರೆ. ನೀವು ನೋಡ್ತಾ ಇದ್ದೀರಿ, ಗಾಡಿಗಳೆಲ್ಲ ಬಂದು ಲೋಡ್ ಮಾಡ್ಕೊಂಡು ಹೋಗುತ್ತೆ. ಆದಷ್ಟು ಮುಂಜಾನೆ ಬಂದರೆ ಒಳ್ಳೆಯದು. ಈ ಕಡೆ ಮಾರ್ಕೆಟಲ್ಲಿ ರೇಟ್ ಅಂದರೆ ತುಂಬ ಜಂಪ್ ಆಗ್ತಾ ಇರ್ತವೆ. ಆದಷ್ಟು ಬೆಳಿಗ್ಗೆ ಬಂದಾಗ ಕೂಡ ಹೆವಿ ಇರುತ್ತೆ. ಅದೇ ರೈತರ ಸರ ರೇಟ್ ಏನೈತಿ ಎಮ್ಮೆದಿದು?
ನೋಡ್ರಿ ಸಾವ್ಕಾರ,
ಹಾಂ, ಏನು ರೇಟ್ ಐತಿ ಎಮ್ಮೆದು?
ಇದಕ್ಕೆ 85 ರೀ.
85. ಓಕೆ, ಜವಾರಿ ತಗೊಳ್ರಿ ಮುಂದಕ್ಕೆ ಗಾಡಿ ಹೋಗಿ. 85 ಜವಾರಿ ಕ್ರಾಸ್ ಇದೆ, 85. ಎಷ್ಟನೇ ಹಲ್ಲಿಂದ ಸೂಲಿಂದು ರೀ?
ಇದು ಮೂರನೇ.
ಮೂರನೇದಾ? ಹ್ಞೂ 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 ಹಲ್ಲೇನು ಕಡೆ ಅಲ್ಲ, ಬಾಯಿಗುಡಿ ಐತಾ ಹೆಂಗೆ?
ಕಡಲ್ ಕಡಲ್ ಐತಿ.
ಕಡೆ ಹಲ್ಲು ನೋಡ್ರಿ. ಫೈನಲಾಗಿ ಬಂದರೆ ಹೆಂಗೆ ಸೊಕ್ಕರ್?
ಫೈನಲ್ 75 ಆರು ಕೊಡುದು.
75 ಹಾಕ್ಕೊಡ್ತೀರಿ. ಫೋನ್ ನಂಬರ್ ಸಿಗುತ್ತಾ ಹೇಳಿ?
ಹಾಂ ರೀ, 84 ರೀ, 31 79 30 43.
84 31 79 30 43. ಯಾವ ಊರು ಬರುತ್ತೆ ರೀ?
ಹಾಂ
ಯಾವ ಊರು? ಏನಿಲ್ಲ ರೀ. ಎಮ್ಮೆ ನಿಮ್ದ? ಎಮ್ಮೆ ನಿಮ್ದ? ಹಾಂ, ಆರಾಮಾಗಿ ಕೂತೀರಪ್ಪ,
ಏನ್ ಮಾಡ್ತೀರಿ ವ್ಯಾಪಾರ ಕಮ್ಮಿ?
ವ್ಯಾಪಾರ ಮಾಡಿದೀವಿ, ಕುತ್ಕೊಂಡಿವ್ರಿಪ್ಪ.
ಕೂತ್ಕೊಂಡಿರಿ, ಒಳ್ಳೇದು ಒಳ್ಳೇದು.
ಚಲೋ ಎಮ್ಮೆ ಕೊಟ್ಟಿಂದ ಬರ್ತೀರಿ ನೀವು ಇಲ್ಲಿ ವಿಡಿಯೋ ಮಾಡಾಕ. ಈಗ ಅಂತವ್ರು ಈಗ ಅಲ್ಲಿ ಹೋದ್ಮೇಲೆ ಎಂತ ಎಮ್ಮೆ ತಂದ ನೋಡಿ ಸಾವ್ಕಾರ ಅಂತ ಬರ್ತಾರೆ ನಮ್ಗೆ.
ಹಾಂ,
ಮಾರ್ಕೆಟ್ ಮಾತಾಡಕ್ಕೆ ಇಲ್ಲಿ ಮಾಲಕ್ ಚಲೋ ಇರ್ಬೇಕು, ವಿಡಿಯೋ ಮಾಡಿ ಕಳಿಸ್ಬೇಕಲ್ಲ ಅವ್ರ.
ದಾವಣಗೆರೆ ನಾವು ಅಣ್ಣರು ಇದಾರಲ್ಲ. ಯಾ ಜವಾರಿ ಬರ್ತಲ್ಲ ಇದು?
ಬಂದ್ ನೋಡ್ರಿ.
ಹೌದು ಹೌದು. ಎಷ್ಟನೇ ಸೂಲಿಂದ ರೀ ಯಜಮಾನ್ರಿ ಇದು?
ಮೂರನೇ
ಮೂರನೇದು. ಹಾಂ ಹಾಂ ಹಾಂ. ರೇಟ್ ಹೆಂಗೈತಪ್ಪ? ಏನು ಹೇಳ್ತೀರಿ?
ರೇಟ್ ನಾವು 45 ಹೇಳಿದ್ವಿ.
45 ಹೇಳ್ತಾ ಇದ್ದೀರಿ. ಕಡೆಯದಾಗ ಬಂದರೆ ಹೆಂಗೆ ಮಾಡ್ತೀರಿ?
38ಕ್ಕೆ ಬಂದ್ರೆ ಕೊಡ್ತೀವಿ.
30, 38ಕ್ಕೆ ಬಂದರೆ ಸಿಗುತ್ತೆ. 38.
9741.
9741.
80.
80. 10. 55. Okay boss, ಈ ನಂಬರ್ ಏನಾದರೂ ಎಮ್ಮೆ ಬೇಕು ಅಂದರೆ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು ಇದಕ್ಕೆ. ಯಜಮಾನ್ರೆ, ಯಾವ ಜಾತಿ ಬರುತ್ತೆ ಎಮ್ಮೆ ಇದು? ಯಾವ ಜಾತಿ ಬರುತ್ತೆ?
ಏನ್ರಿ ಅವು ಎಲ್ಲ ಜಾತಿ ಯಾವ?
ಹೋಗ್ಲಿ, ಎಷ್ಟನೇ ಸೂಲಿಂದ ಅಲ್ಲಿಂದ?
ಈಗ ಮೂರನೇ ಸೂಲು ರೀ.
ಮೂರನೇ ಸೂಲು. ಹಲ್ಲು ಏನು ಮಾಡೈತಿ?
ಅಲ್ಲಿ ಬಾಯಿ ಕಲ್ತಿರ್ಬೇಕು.
ಹೌದಾ? ಏನು ರೇಟ್ ಏನು ಹೇಳ್ತಾ ಇದ್ದೀರಿ? 40 ಆಸ್ಪಾಸ್ ಬಂದರೆ ಕೊಡ್ತೀರಾ? ಹ್ಞೂ. ನಂಬರ್ ಸಿಗುತ್ತಾ? ಫೋನ್ ನಂಬರು? ಫೋನ್ ನಂಬರ್ ಹೇಳ್ತೀರಾ? ಎಮ್ಮೆ ಬೇಕು ಅಂದರೆ ಮತ್ತೆ ನಮ್ಮ ಕಾಂಟ್ಯಾಕ್ಟ್ ಮಾಡ್ತಾರೆ. ಎಮ್ಮೆ ಬೇಕು ಅಂದರೆ ಫೋನ್ ನಂಬರ್ ಕೊಟ್ಟರೆ ಹೇಳಿ ನಂಬರ್ ಇದ್ದರೆ.
79.
79.
75.
75.
000.
000.
281.
281. ಯಾವ ಯಜಮಾನ್ರೆ? 400. ಓಕೆ. ಯಾವ ಜಾತಿ ಎಮ್ಮೆ ಇದು? ಯಾವ್ದು ಬರುತ್ತೆ ಜಾತಿ ಇದು? ಸಲ್ಟಿ ಕ್ರಾಸ್ ಅಲ್ಲ ಆಗ್ಬೋದಲ್ಲ? ಒಂದು 2.5-3 ಲೀಟ್ರ್ ಹಾಲು ಅಷ್ಟೇ.
4.
4 ಲೀಟ್ರೆ ಅಷ್ಟು ಬರುತ್ತೆ. ಒಂದು 70 ಆಸುಪಾಸಲ್ಲಿದೆ. ಹಲ್ಲೇನಾಗಿರ್ಬೋದು ನೀವು?
ಅಲ್ಲ, ಎರಡನೇ ಸಲ ಅದು ಗಬ್ಬ.
ಗಬ್ಬಲ್ಲ, ಎರಡನೇ ಸೂಲು.
ಸಾಲ್ಟಿ.
ಸಲ್ಟಿ ಕ್ರಾಸ್.